ನಮಸ್ತೆ, ನನ್ನ ಹೆಸರು ಅಣ್ಣಮ್ಮ ಅಂತ. 6ನೇ ವಾರ್ಡ್ ದಿನ್ನೇ ಹೊಸಳ್ಳಿ ನಿವಾಸಿ ನಾನು. ದಿನ್ನೇ ಹೊಸಳ್ಳಿ ರೋಡು ತುಂಬ ವರ್ಷಗಳಿಂದನೇ ರೋಡು ಸರಿ ಇರಲಿಲ್ಲ. ಎಲ್ಲ ಗುಣಿಗಳು, ಮಕ್ಕಳು ಓಡಾಡೋದಕ್ಕೆ ಜಾಗ ಸರಿ ಇರಲಿಲ್ಲ. ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ನಮಸ್ತೆ ಚಿಕ್ಕಬಳ್ಳಾಪುರ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ನಮ್ಮ pradeep Eshwar ಸರಲ್ಲಿ ನಾವೆಲ್ಲರೂ ರಿಕ್ವೆಸ್ಟ್ ಮಾಡಿದ್ವಿ. ಈ ವಾರ್ಡಿನ ಎಲ್ಲ ಸ್ಥಳೀಯರು ಕೂಡ ತುಂಬ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸರ್ ಹೇಳಿದರು, ಸ್ವಲ್ಪ ನನಗೆ ಕಾಲಾವಕಾಶ ಕೊಡಿ, ನಾನು ಮಾಡಿಸ್ಕೊಡ್ತೀನಿ ಅಂತ. ಅದೇ ಮಾತಿನಂತೆ ಇವತ್ತು ಒಳ್ಳೆ ತುಂಬ ಅನುಕೂಲವಾಗಿ ರೋಡ್ ಹೆಂಗೆ ಬೇಕೋ ಸ್ಥಳೀಯವಾಗಿ ಒಂದು 20-30 ವರ್ಷ ಈ ರೋಡ್ಗೆ ಯಾವುದೇ ಒಂದು ತೊಂದರೆ ಆಗಲ್ಲ ಅನ್ನೋ ಒಂದು ಅಷ್ಟು ಮಜಬೂತಾಗಿ ರೋಡ್ ಮಾಡಿಸಿದ್ದಾರೆ. ಸೊ pradeep Eshwar sir ಅವ್ರಿಗೆ ಮೊದಲಿಗೆ ತುಂಬ ಧನ್ಯವಾದಗಳು ತಿಳ್ಸೋಕೆ ಇಷ್ಟಪಡ್ತೀನಿ. ಸರ್, ಸ್ಥಳೀಯವಾಗಿ ಎಲ್ಲರೂ ನಿಮ್ಮನ್ನು ತುಂಬ ಅಭಿನಂದಿಸ್ತಾ ಇದ್ದಾರೆ, ತುಂಬ ಖುಷಿ ಪಡ್ತಾ ಇದ್ದಾರೆ. ಅಭಿವೃದ್ಧಿ ತುಂಬ ಚೆನ್ನಾಗಿ ಆಗ್ತಾ ಇದೆ ಚಿಕ್ಕಬಳ್ಳಾಪುರ ಅಂತ. ನೀವು ಇನ್ನಷ್ಟು ಅಭಿವೃದ್ಧಿ ಮಾಡಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಒಳ್ಳೆಯ ಹೆಸರು ಕೀರ್ತಿಯನ್ನು ತರ್ತೀರಾ ಅಂತ ನಂಬಿ ನಾವು ಎಲ್ಲ ಸ್ಥಳೀಯವಾಗಿ ಎಲ್ಲರೂ ತಮಗೆ ಶುಭ ಕೋರ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಸರ್, ನಾವು ದಿನ್ನೇ ಹೊಸಳ್ಳಿ ರೋಡಲ್ಲಿದ್ದೀವಿ. ಸುಮಾರು ಒಂದು 25 ವರ್ಷದಿಂದ ಇದ್ದೀವಿ. 25 ವರ್ಷದಿಂದ ಒಂದು 3 ಸರಿ ಈ ರೋಡ್ ಬಗ್ಗೆ ನಾನು ಟಿವಿಯಲ್ಲಿ ಹಾಕ್ಸಿದ್ದೆ. ಆದರೂ ನನಗೆ ಯಾರೂ ರೋಡ್ ರೆಡಿ ಮಾಡಿಕೊಳ್ಳಿಲ್ಲ. ಈಗ pradeep Eshwar ಅವರು ಈ ರೋಡು ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೆ ಎಷ್ಟು ಜನ ಬಿದ್ದು ಗಾಯ ಮಾಡ್ಕೊಂಡಿದ್ದಾರೆ ಅಂದರೆ, ನಾನು ಲಾಸ್ಟ್ ಟೈಮ್ ನ್ಯೂಸಲ್ಲಿ ಹೇಳಿದ್ದೆ. ಆದರೂ ಕೊನೆಗೂ ನಮಗೆ ಒಳ್ಳೆ ತೃಪ್ತಿ ತಂದಿದೆ. ಈಗ ಸಾರ್ವಜನಿಕರಿಗೆ ಓಡಾಡೋಕ್ಕೆ ಒಳ್ಳೆ ನೆಮ್ಮದಿ ಸಿಕ್ಕಿದೆ. ಹಾಗೆ ಅಭಿವೃದ್ಧಿ ಇನ್ನೂ ಮಾಡಬೇಕು ಅಂತ ಹೇಳ್ತೀನಿ. ನಮಗೆ ರಾಜಕೀಯ ಅಲ್ಲ ಹೇಳ್ತಾ ಇರೋದು, ಇಲ್ಲಿ ಹತ್ತು ಜನಕ್ಕೆ ಅನುಕೂಲ ಆಗೋದು ನಾವು ಕೇಳ್ತೀವಿ. ಹೀಗೆ ನೀರಿನ ವ್ಯವಸ್ಥೆ, ಮೋರಿ ಚರಂಡಿ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕು. ಯಾಕೆಂದರೆ ಈಗ ರೋಡೇನೋ ಮಾಡಿದ್ದಾರೆ, ಲೆಫ್ಟು ರೈಟು ಸ್ವಲ್ಪ ಮೋರಿನೂ ಮಾಡಿಕೊಟ್ಬಿಟ್ರೆ VGDದು ಸ್ವಲ್ಪ ವಾಟ್ರದ್ದು ಇದೊಂದು ಸಹಾಯ ಮಾಡಬೇಕು ಅಂತ pradeep Eshwarಲ್ಲಿ ನಾನು ಕೇಳ್ಕೊಳ್ತೀನಿ.